ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಮಾಡೋದೈತಲ್ಲ ಅಂದ್ರೆ, ಈಗ ನಿಮಗೆ ಗೊತ್ತಿರುವಂಗೆ ಆಲ್ರೆಡಿ ನಾ ಎಲ್ಲ ವೀಡಿಯೋಗಳು ಅಪ್ಲೋಡ್ ಮಾಡ್ಕೋತ ಬಂದೀನಿ ಲಾಸ್ಟ್ ಒಂದು ವರ್ಷದಿಂದ. ಹೋದ ವರ್ಷ ಈಗ ಎಲ್ಲ plantation ಮಾಡಿದ್ವಿ, 3 ಲೇಯರ್ ಗೋಡಂಬಿ, ನುಗ್ಗಿ ಮತ್ತು ಲಿಂಬಿಕಾಯಿ ಅಂತ ಅಂದ್ಬಿಟ್ಟು ನೋಡಕತ್ತೀರಿ ನೀವು, ಗಿಡಗಳು ಹಿಂಗೆ ಅದಾವ. ಈಗ ಈ ವರ್ಷ ಏನಾಗೈತಿ ಅಂತಂದ್ರೆ, ಆಮೇಲೆ ನಾ ಬ್ಯಾಸಿಗೆ ಟೈಮ್ನಾಗ ಬಂದು ಏನು ಮಾಡಿದೆ, ಬೋರ್ವೆಲ್ಲು ಹಾಕ್ಸಿದೆ, ಅದನ್ನು ವೀಡಿಯೋ ಹಾಕಿದ್ದೀನಿ, ನಿಮಗೆಲ್ಲ ಎಲ್ಲ ನೋಡಿದ್ದೀರಿ ನೀವು. ನಾ ಹೋದ ವರ್ಷ plantation ಮಾಡ್ಬೇಕಾದ್ರೆ ಏನು ಮಾಡಿದ್ದೆ, 25 ಬೈ 25 ಗೋಡಂಬಿ ಗಿಡ plantation ಮಾಡಿ ನಡಲ್ ಮಿಡ್ಲು ಸೆಂಟರ್ದಾಗ ಲಿಂಬೆ ಗಿಡ plantation ಮಾಡಿದ್ದೆ. ಏನಕ್ಕೆ ಮಾಡಿದ್ವು ಹೋದ ವರ್ಷ ಅಂತಂದ್ರೆ, ಅದನ್ನ ನೀರ ಈ ಕಡಿಮೆ ಇದ್ರೂ ಬೆಳೀತದ ಅನ್ನೋ ಒಂದು ರೀಸನ್ಗೋಸ್ಕರ ಅದನ್ನ. ಏಯ್ ಬಾಯ್ಲೆ ನಾಯಿ ನೋಡ, ಚಲೋ ಏಯ್ ಪೈಪ್ ಕಡದ್ನೆ ಅದನ್ನ ಕಡದ್ನೆ ಮಾಡ್ತೀವಿ. ನಾಯಿ ಇದು ನಮ್ಮ ನಾಯಿ ನಾಯಿ ಒಂದು ಭಾಳ ಇದು ಮಾಡಾಯ್ತ್ರಿ, ಡ್ರಿಪ್ ಪೈಪ್ ಎಲ್ಲ ಕಡ್ದು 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 ಇದು ಮಾಡಾಯ್ತು. ಅದಕ್ಕೆ ಕೈಟ್ ಬೈನ ಅದನ್ನ ಎಲ್ಲಿ ನಿಲ್ಸಿದ್ನ. ಇದು ಏನದು ಲಿಂಬೆ ಗಿಡ ಲಾಸ್ಟ್ ಟೈಮು ಬೋರ್ವೆಲ್ ಇಲ್ಲಿ ಹಾಕ್ತೇವೆ ಇಲ್ಲೋ ಅನ್ನೋ ಗ್ಯಾರಂಟಿ ಇರಲಿಲ್ಲ. ಅದಕ್ಕೆ ಮಳೆ ಇಲ್ಲ ಅಂತಂದ್ರೂ ಸ್ವಲ್ಪ ಬದುಕ್ತಾವ ಅನ್ನೋ ಕಾರಣಕ್ಕೆ ಇದನ್ನು ಹಾಕಿದ್ವಿ. ಅದ್ರ ನೀವು ನೋಡಿದಂಗೆ ನಾವು ಬೋರ್ವೆಲ್ ಹಾಕ್ಸಿದ್ವು ಆಲ್ರೆಡಿ. ಈಗ ಅದಕ್ಕೆ ಅಕಾರ್ಡಿಂಗ್ ಟು ಪ್ಲ್ಯಾನ್, ಮುಂಚೆ ನಾ ಸ್ಟಾರ್ಟಿಂಗ್ ಏನು ಪ್ಲ್ಯಾನ್ ಯೋಚನೆ ಮಾಡಿದ್ದೆ ಆ್ಯಕ್ಚುಲಿ, ಮಾವಿನ ಗಿಡ, ಗೋಡಂಬಿ ಗಿಡ, ನುಗ್ಗಿ ಗಿಡ ಈ ಥರ ಯೋಚನೆ ಮಾಡಿದ್ದೆ. ಈಗ ಅದ್ರ ಸಲುವಾಗಿ ಇವಾಗ ಆಲ್ರೆಡಿ ಒಂದು ವರ್ಷ ಆಗ್ಯದ ಹಾಕಿ, ಆದ್ರೂ ಬೇಡ ಇನ್ನು ಅಂತಂದ್ಬಿಟ್ಟು ಇವ್ನು ಕಿತ್ತು ತೆಗೆದು ಈ ಪ್ಲೇಸ್ಗೆ ಮಾವಿನ ಗಿಡ ಹಚ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಈಗ ಮಾವಿನ ಗಿಡ ಹಚ್ಚೋದೈತಿ. ಇದು ಏನು ನೋಡಕತ್ತಿರಲ್ಲ ನೀವು, ಇದು ಜಾಕ್, ಇದು ಇದೇನಿಲ್ಲ ಜಾಕ್, ಇದು ಗಾಡಿಗೆ ಹಚ್ಚೋ ಜಾಕಲ್ಲ, ಇದು ಗಿಡ ಕಿಡಕ್ಕೆ ಯೂಸ್ ಮಾಡ್ತಾರೆ ನಮ್ಮ ಕಡೆ. ಹತ್ತಿ ಕಟ್ಟಿಗೆ ಹಾಕಿದ, ಹತ್ತಿ ಕಟ್ಟಿಗೆ ಹಾಕಿದ್ಮೇಲೆ ಇದು ನೋಡ್ರಿ, ಇದು ಕಿತ್ತಾಗ ಹಾಕಿ ಇದನ್ನ ಯೂಸ್ ಮಾಡ್ತಾರೆ. ಈ ಥರ ಹಿಂಗೆ ಹಾಕಿದ್ವಿ ಅಂತಂದ್ರೆ ಎಂಥ ಗಿಡ ಇದ್ರೂ ಹಿಂಗೆ ಹಿಡ್ದು ಎಳೆದ್ರೆ ಆರಾಮ್ ಬೇರೆ ದರ್ಶ ಕಿತ್ತು ಬರ್ತದೆ. ಈ ಥರ ಇದನ್ನ ನಮ್ಮ ಕಡೆ ಯೂಸ್ ಮಾಡ್ತಾರೆ. ಇದೊಂದು. ಈಗ ಈ ಜಾಗಕ್ಕೆ ಮಾವಿನ ಗಿಡ ಹಚ್ಚಬೇಕು, ಹಚ್ಚೋಣಂತ ಸರಿ. ಅದ ಈಗ ಈ ಪ್ಲೇಸಿಗೆ ಅದನ್ನ ತೆಗೆದ್ಬಿಟ್ಟು ಲಿಂಬೆ ಗಿಡ ಇದು ತೆಗ್ದು ಗುಂಡಿ ಹೊಡೆದಿವಿ, ತೆಗ್ದಿವಿ. ಇದು ನೋಡ್ರಿ, ಇದು ಗಿಡ ಹಚ್ಬೇಕಂದ್ರೆ ಅಂದ್ರೆ ಗಿಡದ ಸೈಜ್ ಮೇಲೆ ಡಿಪೆಂಡ್ ಆಕೈತಿ. ಈ ಗಿಡ ಇಷ್ಟ ಅದ, ಹೆಚ್ಚು ಕಡಿಮೆ 2 ಫೂಟು. ಈ ಗಿಡ ಕೇಸರ್ ವೆರೈಟಿ. ಇದು ಯಾವ ವೆರೈಟಿ ಅಂದ್ರೆ ಕೇಸರ್ ಅಫುಸು. ಮಾರ್ಕೆಟ್ದಾಗ ಇದ್ರ ಪ್ರೈಸ್ ಹೆಚ್ಚು ಕಡಿಮೆ 100-110 ರೂಪಾಯಿ ಆ ಥರ ಇರ್ತದೆ ಇದ್ರ ಪ್ರೈಸ್. ಆದ್ರೆ ಈಲ್ಡ್ ಜಾಸ್ತಿ ಇದ್ರದ್ದು, ಇಳುವರಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇದನ್ನು ಆಮೇಲೆ ಚೆನ್ನಾಗಿ ಬರುತ್ತೆ ಇದು ಗಿಡ, ಕಾಯಿ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡುತ್ತೆ. ಆ ರೀಸನ್ ಇದನ್ನು ಚೂಸ್ ಮಾಡ್ಕೊಂಡಿನಿ. ಇವು ಗಿಡ ನನಗೆ 45 ರೂಪಾಯಿಗೆ ಒಂದು ಬಿದ್ದಾವೆ. 45 ರೂಪಾಯಿಗೆ ಒಂದು ಇಲ್ಲಿ ನಮ್ಮ ಲೋಕಲ್ ನರ್ಸರಿದಾಗ ಸಿಕ್ಕಿ ಇಲ್ಲೇ ತೊಗೊಂಬಂದಿದ್ದು. 45 ರೂಪಾಯಿಗೆ ಒಂದು ಗಿಡ. ಇದು ಹೆಚ್ಚು ಕಡಿಮೆ ಒಂದು 8 ತಿಂಗಳದ ಗಿಡ ಇರ್ಬೋದು ಅಷ್ಟೇ. ಓಕೆ, ಇದನ್ನ ಈಗ ಹಚ್ಚೋಣ ಬರ್ರಿ. ಇಷ್ಟ ತೆಗಿಯೋದು ಹೆಚ್ಚು ಕಡಿಮೆ ಒಂದು ಇಟ್ಟು ಗುಂಡಿ ಹೊಡೆದು ಕವರ್ ತೆಗೆದಿದ್ದನ್ನ ನಾವೇನು ಗೊಬ್ಬರ ಗಿಬ್ಬರ ಏನು ಹಾಕೋಣಿಲ್ಲ, ಸೀದಾ ಪ್ಲಾಂಟೇಶನ್. ನಮ್ಮ ಕಡೆ ಸ್ವಲ್ಪ ಚೆನ್ನಾಗಿ ಬರ್ತಾವೆ ಮಾವಿನ ಗಿಡ, ಹಿಂಗಾಗಿ ಏನು ಬೇರೆ ಎಕ್ಸ್ಟ್ರಾ ಏನು ಯೂಸ್ ಮಾಡೋಂಗಿಲ್ಲ. ಇದು ನೋಡ್ರಿ, ಇದು ಕಲ್ಮಿ ಮಾಡಿರೋದು ಅಂತಂದ್ರೆ ಗ್ರಾಫ್ಟಿಂಗ್ ಮಾಡಿರೋದು. ಇದು ಮ್ಯಾಲೆ ಇರಬೇಕು, ಗ್ರೌಂಡ್ ಲೆವೆಲ್ಗಿಂತ ಸ್ವಲ್ಪ ಇದು ಮ್ಯಾಲೆ ಇರಬೇಕು, ಮುಚ್ಚಕ್ಕೆ ಹೋಗ್ಬೇಡ್ರಿ. ಗ್ರೌಂಡ್ ಲೆವೆಲ್ಗಿಂತ ಸ್ವಲ್ಪ ಒಂದು ನಾಲ್ಕು, ಒಂದು ಎರಡು ಬೀಳೋ ನಾಲ್ಕು ಬೀಳೋ ಮ್ಯಾಲೆ ಇರುವಂಗೆ ತೆಗೆದು ಗುಂಡಿ ತಕ್ಕೊಂಡು ಅದ್ರ ತಕ್ಕನಂಗೆ ಇದು ಮಾಡ್ಕೊಡ್ರಿ. ಓಕೆ, ಅಷ್ಟೇ, ಇನ್ನೇನಿಲ್ಲ. ಇದು ಮಣ್ಣು ಹಾಕಿ ಇಷ್ಟು ಇದು ಮ್ಯಾಲೆ ಬಂತು ನೋಡ್ರಿ. ಇದು ನೋಡ್ಬೇಕಂದ್ರೆ ಇಲ್ಲಿ ನೋಡ್ರಿ, ಇದು ಗ್ರಾಫ್ಟಿಂಗ್ ಮಾಡಿರೋದು. ಇದು ಮ್ಯಾಲೆ ಇರಬೇಕು, ಮುಚ್ಚಬಾರ್ದು, ಅದು ಸ್ವಲ್ಪ ಮ್ಯಾಲೆ ಇರಬೇಕು. ಆ ಥರ ಮಾಡಿಕೊಂಡು ಕೈಯಿಂದ ಒತ್ತು, ಇಲ್ಲ ಸೈಡ್ ಈ ಥರ ಒಂಚೂರು ಮುಗೀತು. ಇಷ್ಟೇ mango plantation, ಇಷ್ಟೇ. ಇನ್ನೂ ಪ್ಲಾಂಟೇಶನ್ ಮಾಡೋದು ಅದಾವ ನಮ್ಮ, ನಾವೆಲ್ಲ ಪ್ಲಾಂಟೇಶನ್ ಮಾಡ್ತೀವಿ ಸದ್ಯಕ್ಕೆ. ಇಷ್ಟು. Okay, bye.